Hi friends, ಇಲ್ಲಿ ಒಂದು logical questions ಒಂದಿದೆ. ನಂಬರ್ ಸೀರೀಸ್ನ ಒಂದು logical questions ಒಂದಿದೆ. ಸೊ ಇಲ್ಲಿ 1 9 ಆಗಿದೆ, 9 36 ಆಗಿದೆ, 36 100 ಆಗಿದೆ, 100 ಮುಂದೆ ಏನಾಗುತ್ತೆ ಅಂತ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಉತ್ತರ ಏನು ಬರ್ತದೆ ಅಂತ ಈಗ ನಾವು ನೋಡೋಣ. ಸೊ ಇಲ್ಲಿ ಫಸ್ಟ್ 9 1 9 ಹೆಂಗಾಯಿತು, 9 36 ಹೆಂಗಾಯಿತು, 36 100 ಹೆಂಗಾಯಿತು, 100 ಮತ್ತೆ ಮುಂದೆ ಏನಾಗುತ್ತೆ ಅಂತ ನೋಡೋಣ ಮತ್ತೆ. ಸೊ ಈಗ ಇದನ್ನ ಇಲ್ಲಿ ಹಾಕ್ಕೊಳ್ಳೋಣ. 1 9 ಆಗಿದೆ. ಸೊ 9 36 ಆಗಿದೆ. ಸೊ 36 100 ಆಗಿದೆ. ಸೊ ಮುಂದೆ ಏನಾಗುತ್ತೆ ಅಂತ ಕ್ವಶನ್ ಮಾರ್ಕ್ ಇಲ್ಲೈತೆ. ಸೊ ಇದು ಒಂದು 1 ಸ್ಕ್ವೇರ್ ಮಾಡ್ಕೋಬೇಕು ನಾವು. ಒಂದನ್ನು ನಾವು 1 ಸ್ಕ್ವೇರ್ ಮಾಡಿದಾಗ ಒಂದಾಗುತ್ತೆ. ಸೊ ಈ 9 ಹೆಂಗೆ ಬಂತಂದರೆ 3 ಸ್ಕ್ವೇರ್ ಮಾಡಿದಾಗ 9 ಬರುತ್ತೆ. ಸೊ 3 ಸ್ಕ್ವೇರ್ ಮಾಡಿದಾಗ ಈ 9 ಬರುತ್ತೆ, ಇಲ್ಲಿ ಹೀಗೆ 9 ಬರುತ್ತೆ. 1 ಸ್ಕ್ವೇರ್ ಮಾಡಿದಾಗ 1 ಬರುತ್ತೆ, 3 ಸ್ಕ್ವೇರ್ ಮಾಡಿದಾಗ 9 ಬರುತ್ತೆ. ಈ 36 ಹೆಂಗೆ ಬಂತಂದರೆ 6 ಸ್ಕ್ವೇರ್ ಮಾಡಬೇಕು. 6 ಸ್ಕ್ವೇರ್ ಮಾಡಿದಾಗ 36 ಬರುತ್ತೆ. ಸೊ ಹಾಗೆ ಇಲ್ಲಿ 100 ಇದೆ. ಈ 100 10 ಸ್ಕ್ವೇರ್ ಮಾಡಬೇಕು. 10 ಸ್ಕ್ವೇರ್ ಮಾಡಿದಾಗ 100 ಬರುತ್ತೆ. ಸೊ ಇಲ್ಲಿ ಮುಂದೆ ಏನು ಬರುತ್ತೆ ಅಂತ ಕೊಟ್ಟವ್ರೆ ನೋಡೋಣ. ಸೊ ಈಗ ಒಂದಕ್ಕೂ ಈ ಮೂರಕ್ಕೂ ಡಿಫ್ರೆಂಟ್ ಎಷ್ಟಂದರೆ 2. ಒಂದಕ್ಕೂ ಮೂರಕ್ಕೂ ಡಿಫ್ರೆಂಟ್ ಎಷ್ಟು? 2. ಸೊ ಈ ಮೂರಕ್ಕೂ ಈ ಆರಕ್ಕೂ ಡಿಫ್ರೆಂಟ್ ಎಷ್ಟು? ಪ್ಲಸ್ಸು 3. ಸೊ ಈ ಆರಕ್ಕೂ ಈ ಹತ್ತಕ್ಕೂ ಡಿಫ್ರೆಂಟ್ ಎಷ್ಟು? ಪ್ಲಸ್ಸು 4. ಸೊ ಈಗ ನೋಡಿ ಇಲ್ಲಿ 2ಕ್ಕೆ ಒಂದು ಜಾಸ್ತಿ 3, 3ಕ್ಕೆ ಒಂದು ಜಾಸ್ತಿ 4, 4ಕ್ಕೆ ಒಂದು ಜಾಸ್ತಿ ಅಂದರೆ 5, ಪ್ಲಸ್ 5 ಬರುತ್ತೆ. ಈಗ ಇಲ್ಲಿ ಪ್ಲಸ್ 5 ಬಂದೈತೆ ಅಂದರೆ ಇಲ್ಲಿ ಏನು ಬರಬೇಕು? ಸೊ ಫ್ರೆಂಡ್ಸ್, ಇಲ್ಲಿ 1ಕ್ಕೆ 2 ಜಾಸ್ತಿ ಅಂದರೆ 3, ಈ 3ಕ್ಕೆ ಮತ್ತೆ 3 ಜಾಸ್ತಿ ಅಂದರೆ 6, ಈ 6ಕ್ಕೆ 4 ಜಾಸ್ತಿ ಅಂದರೆ 10, ಈ 10ಕ್ಕೆ 5 ಜಾಸ್ತಿ ಅಂದರೆ 15. ಸೊ ಇಲ್ಲಿ 15 ಸ್ಕ್ವೇರ್ ಬರುತ್ತೆ. ಇಲ್ಲಿ 1 ಸ್ಕ್ವೇರ್, 3 ಸ್ಕ್ವೇರ್, 6 ಸ್ಕ್ವೇರ್, 10 ಸ್ಕ್ವೇರ್, ಇಲ್ಲಿ 15 ಸ್ಕ್ವೇರ್. 15 ಸ್ಕ್ವೇರ್ ಅಂದರೆ ಸೊ ಎಷ್ಟು? 225. ಸೊ 15 ಸ್ಕ್ವೇರ್ ಅಂದರೆ 225, 225.
225. ಸೊ ಇದಕ್ಕೆ ಉತ್ತರ 225. ಸೊ ಇದೇ ಥರ ಇನ್ನೊಂದು questions ಇದೆ, ಅದಕ್ಕೆ ಏನು ಆನ್ಸರ್ ಬರುತ್ತೆ ಅಂತ ನೀವು ನಮಗೆ ಕಾಮೆಂಟ್ ಮಾಡಿ. ಸೊ ಈಗ ಆ questions 4 16 ಆಗುತ್ತೆ, 16 49 ಆಗುತ್ತೆ, 49 121 ಆಗುತ್ತೆ, 121 ಏನಾಗುತ್ತೆ ಎಂಬುದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಫ್ರೆಂಡ್ಸ್, ಇದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊತೀನಿ.